ಐತಿಹಾಸಿಕ ನಗರವಾದಂಥ ರಾಯಚೂರಿನಲ್ಲಿ ಅತ್ಯಂತ ಸುಂದರವಾದಂಥ ಗುಣಾತ್ಮಕವಾದಂಥ ಈ ಕಾರ್ಯಕ್ರಮ ಇಡೀ ನಮ್ಮ ಸಮಾಜ ಮಾದಿಗ ಸಮಾಜದ ವ್ಯವಸ್ಥೆಯಿಂದ ಪಕ್ಷದ ಪರವಾಗಿ ಹಮ್ಮಿಕೊಂಡಿರುವಂಥದ್ದು. ಬಹಳ ಕಾಲದಿಂದಲೂ ಕೂಡ ಒಂದು ನಿರೀಕ್ಷಿತವಾದಂತಹ ಆಶಯ ನಮ್ಮಲ್ಲಿತ್ತು. ಅದಕ್ಕಾಗಿ ಮಹಾಲಕ್ಷ್ಮಿ ಅವರು ಹಾಡು ಹಾಡುವಾಗ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಸಂಬಂಧವಯ, ಕೋಲಾರದಿಂದ ಬಂದಿರುವಂತ ಮುನಿಯಪ್ಪನವರು ರಾಯಚೂರಿಗೆ ಏನು ಸಂಬಂಧ, ಸಮುದ್ರಕ್ಕೂ ಉಪ್ಪಿಗೂ ಏನು ಸಂಬಂಧ ಇದೆ ಅದೇ ಸಂಬಂಧ. ಸಮುದಾಯ ಒಂದು ಸಮುದ್ರ, ಸಮಾಜದ ಪ್ರತಿನಿಧಿಗಳು ಉಪ್ಪು ರೀತಿಯಲ್ಲಿ ಸಮುದ್ರದಲ್ಲಿ ಮಿಶ್ರಿತವಾಗಿ ಇವತ್ತು ಸಮಾಜವನ್ನ ಕಟ್ಟುವಂತ ಕೆಲಸವನ್ನ ನಮ್ಮ ಎಲ್ಲ ಹಿರಿಯರು, ವಿಶೇಷವಾಗಿ ಮಾಜಿ ಸಚಿವರಾದಂಥ ಎಚ್ ಆಂಜನೇಯವರು ಮತ್ತು ಸಚಿವರಾದಂಥ RB ತಿಮ್ಮಾಪುರವರು ಮತ್ತು ಚಿತ್ರದುರ್ಗದ ಮಾಜಿ ಸಂಸದರು ಮತ್ತು ಈಗಿನ ಕಾರ್ಯಾಧ್ಯಕ್ಷರಾದ ಪಕ್ಷದ ಚಂದ್ರಪ್ಪನವರು, ಅದು ವಿಶೇಷವಾಗಿ ಈ ಸಂಘಟನೆಯಲ್ಲಿ ತೊಡಗಿಸುವ ಮೂಲಕ 80ರ ದಶಕದಲ್ಲಿ ಶ್ರೀಕೃಷ್ಣ ಏನು ಬಿ ಕೃಷ್ಣಪ್ಪನ ಸ್ಫೂರ್ತಿ ನೆಲೆಯಲ್ಲಿ ದಲಿತ ಚಳವಳಿ ನಡೆಯಿತು. ತದನಂತರ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸುವ ನಿಟ್ಟಿನಲ್ಲಿ ರಾಜಕೀಯ ಪ್ರಾತಿನಿಧ್ಯಕ್ಕಾಗಿ ಇವತ್ತು ಹೋರಾಡುವಂತಹ ಒಂದು ಸಂಕ್ರಮಣದ ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತು ಜಿಲ್ಲೆಯಲ್ಲಿ ನಾವು ನೊಂದು ಬೆಂದಂತ ಸಮುದಾಯದ ಭಾಗವಾಗಿ ಮಾದಿಗ ಜನಾಂಗ ತಮ್ಮ ಹಕ್ಕುಗಳ ಮೇಲಾಗಿ ಸಂವಿಧಾನದಾತ್ಮಕವಾದಂತಹ ಹಕ್ಕುಗಳು ಡಾಕ್ಟರ್ BR Ambedkar ಅವರು ಕಲ್ಪಿಸಿಕೊಟ್ಟಾಗ ಕೂಡ ಅದು ರಾಜಕೀಯ ಪ್ರಾತಿನಿಧ್ಯಕ್ಕಾಗಿ ಇವತ್ತು ಹೋರಾಡುವಂತ ಸ್ಥಿತಿ, ಹೋರಾಡುವಂತಹ ಒಂದು ಸಂದರ್ಭ ನಮ್ಮ ಮುಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ರಾಜ್ಯದಲ್ಲಿ ಬಹುಸಂಖ್ಯಾತ ಸಮುದಾಯವಾದಂತ ನಾವು ನಮ್ಮೆಲ್ಲರನ್ನು ಕೂಡ ಇವತ್ತು ತುಟಿ ಸಹಾನುಭೂತಿಯಿಂದ ಇವತ್ತು ನೋಡುವಂತ ಹಿನ್ನೆಲೆಯಲ್ಲಿ ಹೌದೌದು, ಮಾದಿಗ ಜನಾಂಗಕ್ಕೆ ನಾವೇನಾದರೂ ಮಾಡಬೇಕು, ಬಹುಸಂಖ್ಯಾತ ಮಾದಿಗ ಜನಾಂಗ ಸೂಕ್ತವಾದಂಥ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ ಅನ್ನುವಂಥ ಕೊರಗು ಸಮುದಾಯದಲ್ಲಿ ಒಡಗೂಡಿ ಅದು ಒಂದು ಸಂಘಟನಾತ್ಮಕವಾದಂಥ ಚಳುವಳಿ ಆಗಿನ ಮಾಜಿ ಮಂತ್ರಿಗಳಾದಂಥ ರಾಮಕೃಷ್ಣ ಅವರು, ಜಿ ರಾಮಕೃಷ್ಣ ಅವರು, ಮತ್ತು ಎಚ್ ಆಂಜನೇಯ ಅವರು, ಹನುಮಂತಪ್ಪ ಅವರು, ಆರ್.ಬಿ. ತಿಮ್ಮಾಪುರ ಅವರು, ನಮ್ಮ ಮುನಿಯಪ್ಪ ಅವರು, ಹೀಗೆ ಹತ್ತು ಹಲವಾರು ನಾಯಕರು ಸಮಾಜಕ್ಕಾಗಿ ಚಿಂತನೆ ಮಾಡಿರುವಂಥ ಸನ್ನಿವೇಶ. ಅದರ ಭಾಗವಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಾನು ಬಹಳ ನಿರ್ಭಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾರಾದರೂ ಮಾದಿಗ ಸಮುದಾಯದ ಬಗ್ಗೆ ಕಳಕಳಿ, ಸ್ಫೂರ್ತಿ, ಅವರಿಗೆ ಸೂಕ್ತ ಪ್ರಾತಿನಿಧ್ಯ ಕೊಡಬೇಕು, ಆ ಸಮುದಾಯವನ್ನು ಕಟ್ಟಬೇಕು, ಆ ಸಮುದಾಯವನ್ನು ಬೆಳೆಸಬೇಕು, ಅವರಿಗೆ ಪ್ರಾತಿನಿಧ್ಯವನ್ನು ಕಲ್ಪಿಸಬೇಕು ಅನ್ನುವಂಥ ಆತ್ಮಸಾಕ್ಷಿಯಾಗಿ ದುಡಿದಂತ ನಾಯಕರಿದ್ರೆ ಅವರು ಎನ್.ಎಸ್. ಬೋಸರಾಜ್ ಅವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮಂತ ಅನೇಕ ಮುಖಂಡರನ್ನ ಇವತ್ತು ಸೃಷ್ಟಿ ಮಾಡಿ ಅನೇಕ ಮುಖಂಡರನ್ನ ಇವತ್ತು ರಾಜಕೀಯವಾಗಿ ಸೂಕ್ತ ಪ್ರಾತಿನಿಧ್ಯ ಮೂಡಿಸುವ ಮೂಲಕ ಒಂದು ರಾಜಕೀಯ ವಿಶ್ವವಿದ್ಯಾಲಯವಾಗಿ ಇವತ್ತು ಜಿಲ್ಲೆಯಲ್ಲಿ ಅವರು ಹೊರಹೊಮ್ಮಿದ್ದಾರೆ. ಅನೇಕರು ಅವ್ರ ಬಗ್ಗೆ ಟೀಕೆಗಳು ಮಾಡಿದ್ದನ್ನು ನಾವು ನೋಡಿದ್ದೇವೆ. ಬೋಸರಾಜ್ ಸಾಹೇಬರು ಯಾವಾಗಲೂ SC ಜನಾಂಗದ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ, ಶೋಷಿತ ಸಮುದಾಯಗಳ ಪರವಾಗಿ ಅವರು ಹೋರಾಡ್ತಾರೆ ಅನ್ನುವಂಥ ಒಂದು ಸಂದರ್ಭಗಳು ಇದ್ದಾಗೂ ಕೂಡ, ಅದರಿಂದ ಅವರಿಗೆ ಸಾಕಷ್ಟು ಹಿನ್ನಡೆಯಾದಾಗೂ ಕೂಡ ಅದನ್ನು ಅರಗಿಸಿಕೊಳ್ಳುವ ಮೂಲಕ, ಅದನ್ನು ಜೀರ್ಣಿಸಿಕೊಳ್ಳುವ ಮೂಲಕ ಇವತ್ತು ಜಿಲ್ಲೆಯಲ್ಲಿ ಸಮಾಜಕ್ಕೆ ನೆರವಾಗಿರುವಂಥದ್ದು. ಆ ಕಾರಣಕ್ಕಾಗಿ ಇವತ್ತು ಸತತವಾಗಿ 7 ಸಲ ಕೋಲಾರದ ಕ್ಷೇತ್ರವನ್ನ ಲೋಕಸಭೆಯಲ್ಲಿ ಸ್ಪರ್ಧಿಸುವ ಮೂಲಕ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬಂದಿರುವಂಥ ಮುನಿಯಪ್ಪನವರು ರಾಜ್ಯ ರಾಜಕಾರಣಕ್ಕೆ ಬರುವಂಥ ಸಂದರ್ಭದಲ್ಲಿ ಸರ್, ಸಮಾಜದಲ್ಲಿ ಒಂದು ಹೊಸ ಚಿಗುರು ಮೂಡಿದೆ. ನೀವು ರಾಜ್ಯ ರಾಜಕಾರಣಕ್ಕೆ ಬಂದಿರುವಂಥದ್ದು ನಮಗೇನೋ ಒಂದು ರೀತಿ ಹೊಸ ಚಿಗುರು ಮೂಡುವ ಮೂಲಕ ನಮಗೆ ಇನ್ನೂ ಸೂಕ್ತ ಪ್ರಾತಿನಿಧ್ಯ ಸಿಗುತ್ತದೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಆಶಾಭಾವನೆಯನ್ನು ಹೊಂದಿದ್ದೇವೆ. ಆ ಕಾರಣಕ್ಕಾಗಿ ಅವರ ಬರುವಿಕೆಯ ಸದುಪಯೋಗವನ್ನು ಮಾಡಿಕೊಂಡು ಇವರ ಪಕ್ಷದ ಕೆಲಸಕ್ಕಾಗಿ ಇವತ್ತು ರಾಯಚೂರು ಏನು ಲೋಕಸಭಾ ಕ್ಷೇತ್ರದ ಸಂಬಂಧಪಟ್ಟಂತ ಹಿನ್ನೆಲೆಯಲ್ಲಿ ಬಂದಿರುವಂಥ ಈ ಸಂದರ್ಭದಲ್ಲಿ ಆ ಸಮಯವನ್ನು ಸದುಪಯೋಗಿಸಿಕೊಂಡು ಅವರಿಗೆ ಸಮಾಜ ಅಭಿನಂದಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಸದುದ್ದೇಶದಿಂದ ಮತ್ತು ಸಮಾಜ ನಿಮ್ಮ ಜೊತೆಯಲ್ಲಿದೆ, ಸಮಾಜಕ್ಕೆ ನೀವು ಏನು ಧ್ವನಿ ಎತ್ತಿ ಮಾತಾಡ್ತೀರಿ, ಸಮಾಜ ಅದನ್ನು ಗಮನಿಸ್ತದೆ ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಾಕಿಕೊಂಡಿದ್ದೇವೆ. ಅವರ ಜೊತೆಯಲ್ಲಿ ಚಂದ್ರಪ್ಪನವರಿಗೂ, ಎಚ್ ಆಂಜನೇಯವರಿಗೂ, ಆರ್.ಬಿ. ತಿಮ್ಮಪ್ಪನವರು, ಹಾಗೆ ಅನೇಕ ಮುಖಂಡರು ಇವತ್ತು ಮತ್ತು ನಮ್ಮ ಅಂಬಾಯಿ ನಾಯಕವರು, ಹೀಗೆ ನಮ್ಮ ಸಮಾಜಕ್ಕೆ ನೆರವಾಗಂತ ಎಲ್ಲ ಪ್ರಮುಖರಿಗೆ ಇವತ್ತು ಮಾದಿಗ ಸಮಾಜದಿಂದ ಅಭಿನಂದಿಸುವ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ತಾವು ಬಂದಿರುವಂಥದ್ದು ಬಹಳ ನಾವು ಪ್ರೀತಿಯಿಂದ ನಾವು ಸ್ವಾಗತ ಮಾಡ್ತೇವೆ. ಸಮಾಜ ನಿಮ್ಮಿಂದ ಸಾಕಷ್ಟು ನಿರೀಕ್ಷೆ ಮಾಡ್ತಿದೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸಲಿಕ್ಕೆ ಇಷ್ಟಪಡ್ತೇನೆ.